ಒಳಗಿಂದ ಹೊರ ಮುಗಿಸಿ ಬರೋರಾಗ ದಿನ ಹಿಂಡು ಟೈಮಿಗೆ ಹಿಂಡ್ಲಿಕ್ಕಂದ್ರೆ ಒದ್ರಾಕತ್ ಬಿಡ್ತಾವ ನೋಡು. ಒಳಗಿಂದ ಒಂದಿಟ್ಟು ಹಂಗೆ ಒಂದಿಟ್ಟೇನೋ ಕೆಲಸ ಇತ್ತು, ಹಂಗೆ ಮಾಡ್ಕೊಂತ ನಿಂತೆ. ಹಿಂಡದ ಹೊತ್ತಾಗಿದ್ದಕ್ಕೆ ಹಂಗೆ ಒದರುದ ಒದರುದ ನೋಡು. ಗಿರ್ಜವ ಮನೇಲಿದ್ದ ಅತ್ತೆ ಕಮಲಕ್ಕ, ಮನೆ ಹಾಲು ಚಲೋ ಇರ್ತಾವ ನಿಮ್ಮ, ನಮ್ಗೆ ಅರ್ಧ ಲೀಟ್ರ ಕೊಡ್ರಿ, ರಾತ್ರಿ ಕೊಡುವ ನೀನು, ಇಲ್ಲ ಬೆಳಗ್ಗೆ ಮುಂಜಾನಾರ ಕೊಡು, ಎರಡು ಹೊತ್ತನೇ ಒಂದು ಹೊತ್ತು ಕೊಡು ಅನ್ನಾಕತ್ತ. ಎರಡು ಹೊತ್ತು ಹಿಂಡ್ತೇವಿ, ಆದ್ರೆ ಡೈರೆಕ್ಟ್ ಹಾಕ್ತೀವಿ. ಅತ್ತಿಯರ್ನ ಕೇಳಿ ಹೇಳ್ತೀನಿ ತಡಿವ ಅಂತಂದೆ. ನನಗೂ ದ್ಯಾಸನ ಇಲ್ಲ, ಕೇಳ್ಬೇಕು. ಮನ್ಯಾಗ ಹುಡುಗ ಐತೆ, ಮೊಸರಿಗೆ ಜೀವ ಐತಂತ. ಇನ್ನು ಪಕೆಟ್ ಮೊಸರು ತಂದ್ರೆ ಕೆಟ್ಟ ಹುಳಿ ಇರ್ತೈತಿ, ತಿನ್ನೋದೇ ಇಲ್ಲ ಬಿಡ ಯವ ಅವ ಅಂತಾನ ಅಂತಾಳಕಿ. ಹಾಗಾಗಿ ಮತ್ತು ಹುಡುಗನ ಕುಡಿತೈತೆ ಪಾಪ, ಸಾಲಿಗೆ ಹೋಗೋ ಮುಂದೆ ಮತ್ತು ಅವು ಕುಡಿತಾವ ಏನಾರ ಹಾಕೊಂಡದ್ರಾಗ. ಇಲ್ಲ ಚಾಕರ ಬೇಕಲ್ಲ, ಮತ್ತು ಚಾ ಅಂಕರ ತಪ್ಪೋದಿಲ್ಲ ಎರಡು ಮೂರು ಹೊತ್ತು. ಹಂಗಾಗಿ ಹಾಲು ಪಕೆಟ್ ಹಾಲು ಈಡಾಗೋಲ್ ಬಿಡ ಕಮಲಕ್ಕ ಅಂತ ಬೇರೆಯವ್ರ ಕಡೆ ತೊಗೊಳಕತ್ತಿದ್ದೆ, ನೀರಿದ್ದುವು. ಹಂಗಾಗಿ ಬಿಡಿಸ್ಬೇಕಂತ ಮಾಡಿ ಕೊಡ್ತೀನಿ ಅಂತಂದ ಅಂತದ ಪಾಪ ಮನೇಲಿದ್ದ. ಕೇಳ್ಬೇಕು ಅತ್ತಿಯಾರ ಊರಾಗಿದ್ದ ಬಾದ್ಮ್ಯಾಗ. ಏಯ್ ಯಾಕ ನನ್ನ ಕಾಲು ಬಡಿಸ್ಕೊಂತ. ಅಕ್ಕಿ ಅಂಕರ ಕಸ ಹೊಡೋದು ಸಗಣಿದ ತುಂಬಿ ಎಲ್ಲ ಹೋಗಿದ್ರೆ ಸ್ವಚ್ಛ ಮಾಡ್ಯಾರ, ತೊಳೆದ್ರಿ. ಇವತ್ತು ನಾಳೆ ಬಂದಿದ್ವು, ಎಷ್ಟು ಹಸುನಾಗೈತೆ ನೋಡು. ಆ ಬಂದಾಗ ಮುಂಜಾನೆ ದಿನಂಪ್ರತಿ ಎಲ್ಲ ಕತೆ ಆಗೋದೇ ಇಲ್ಲ, ಹಂಗೆ ಸಗಣಿ ತುಂಬೋದು ಕಸ ಹೊಡೆದಾಕತಿ. ಸ್ವಚ್ಛಾಗಿ ತೊಳೆದಾರ, ಎಷ್ಟು ಹಸುನ ಕಾಣತತ್ ನೋಡಿ ಇವತ್ತು. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೇವಿ ನೋಡ್ರಿ. ಕಮೆಂಟ್ಸಿಗೆ ರಿಪ್ಲೈ ಮಾಡಂಗಿಲ್ಲ ರೀ ಕಮಲಕ್ಕರ ಅಂತಂದು ಒಬ್ರು ಕಮೆಂಟ್ ಮಾಡಿದ್ರಿ. ಹಂಗೇನಿಲ್ಲ ರೀ ಸಿಸ್ಟರ್ನ, ಎಲ್ಲರಿಗೂ ರೀ ರಿಪ್ಲೈ ಮಾಡತ್ತೀನಿ ರೀ ನಾನು. ದಯವಿಟ್ಟು ಏನೋ ಒಂದು ಕಮೆಂಟ್ಸ್ ಒಮ್ಮೊಮ್ಮೆ ಹೆಚ್ಚು ಕಮ್ಮಿ ಏನಾರ ಹಿಂಗಿದ್ದಾಗ ಅಷ್ಟೇ ನಾ ಮರ್ತಿರ್ತೇನೆ ರೀ. ಹಂಗೆ ನಾ ಆದಷ್ಟು ನಾ ಎಲ್ಲರಿಗೂ ರಿಪ್ಲೈ ಮಾಡೋಕೆ ಪ್ರಯತ್ನ ಮಾಡಿರ್ತೇನೆ ರೀ. ಆಮೇಲೆ ಕಮೆಂಟ್ಸಿಗೆ ನೀವು ರಿಪ್ಲೈ ಮಾಡವಲ್ರಿ ಅಂತಂದು ಕಮೆಂಟ್ ಬರತ್ತಿದ್ದು. ಇಲ್ರಿ, ನಾ ಎಲ್ಲರಿಗೂ ರಿಪ್ಲೈ ಮಾಡೇನಿ. ಮತ್ತು ಹಾಯ್ ಹೇಳಿ ಮತ್ತು ಹುಟ್ಟಿದ ಹಬ್ಬ ಐತಿ ಅಂತಂದು ಹಿಂಗೇನಾರ ಕಮೆಂಟ್ಸಿಗೆ ರಿಪ್ಲೈ ರೀ ನಾ ಪ್ರತಿ ರವಿವಾರ ದಿನನೂ ಹಾಕ್ತೀನಿ ರೀ ಕತೆ ಮೂಲಕ ಅಂತಂದು ನಾ ಹೇಳಿದ್ದೆ ರೀ. ಹಾಗಾಗಿ ನಾ ಪ್ರತಿ ರವಿವಾರನ ಹಾಕ್ತೀನಿ ರೀ, ದಿನಂಪ್ರತಿನ ಹಾಕೋದಿಲ್ಲ ರೀ. ಮತ್ತು ವಿಡಿಯೋನು ಲೆಂತ್ ಆಗಂಗಿಲ್ಲ ರೀ ಕಮಲಕ್ಕರ, ಬರೀ 2 ನಿಮಿಷದ್ದು 1 ನಿಮಿಷದ ಅದ ವಿಡಿಯೋ ಆಗಕತ್ಬಿಟ್ಟೈತಿ ಅಂತಂದು ಇದು ಮಾಡಾತ್ತೀರಿ. ಹಾಗಾಗಿ ವಾರದಾಗ ಒಮ್ಮೆ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೀನಿ ರೀ. ಈಗ ನೀವೇನು ದಿನಂಪ್ರತಿ ಕತೆಗಳನ್ನು ನೋಡಿದಾಗ ಕಾಮೆಂಟ್ಸಿಗೆ ನಾ ರಿಪ್ಲೈ ಮಾಡ್ತೀನಿ ರೀ. ಆದ್ರೆ ಹಾಯ್ ಹೇಳು ಹಿಂಗೇನು ಇರ್ತಾವಲ್ಲ ರೀ, ಪ್ರತಿ ರವಿವಾರಕ್ಕೊಮ್ಮೆ ನಾ ಮಾಡ್ತೀನಿ ರೀ. ದಯವಿಟ್ಟು ಸಹಕರಿಸ್ರಿ. ಯಾರೆಲ್ಲ ಹೊಸದಾಗಿ ನೋಡಾತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೆ ಭಾಳ ಜನ ನೋಡಾತ್ತೀರಿ. ಇತ್ತೀಚೆಗೆ ಸಬ್ಸ್ಕ್ರೈಬರ್ ಜಾಸ್ತಿ ಬರವಲ್ರಿ. ಹಂಗೆ ನಮ್ಮದು ಒಂದು ಯೂಟ್ಯೂಬ್ ದೊಡ್ಡ ಕುಟುಂಬ ಆಗಲಿ, ನಿಮ್ಮಿಂದ ನಿಮ್ಮ ಪ್ರೀತಿ ಸಹಕಾರ ನಮಗೆ ಬೇಕ್ರಿ. ಹಾಗಾಗಿ ಕೇಳ್ಕೊತೀನಿ ರೀ, ಪ್ರತಿಯೊಬ್ಬರು ರೀ ಯಾರೆಲ್ಲ ನೋಡ್ತಿಲ್ರಿ ಸಬ್ಸ್ಕ್ರೈಬ್ ಆಗದೆ ಇದ್ದವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಗೆ ಯಾವ ರೀತಿ ಕತೆಗಳು ಬೇಕ್ರಿ ಕೇಳ್ರಿ, ನಾನು ಕತೆಯನ್ನು ಹಾಕಕ್ಕೆ ನಾ ಪ್ರಯತ್ನ ಮಾಡ್ತೀನಿ ರೀ. ಮಕ್ಕಳದು ಮುಂಜಾನಿಂದ ಸಂಚಾನ ತಗ್ಗುದಿಲ್ಲ ನೋಡಿ, ಹೊರೆ ಹಂಗೆ ಮಾಡಿದ್ದ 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 ಮತ್ತು ಅದು ಉಳಿತೈತಿ ಇದು ಉಳಿತೈತಿ ಅಂದ ಒಂದೇನ್ರ ಉಳ್ದ ಬಿಟ್ಟಿರ್ತೈತಿ ಕೆಲಸ. ಮೆಣ್ಸಿನ್ಕಾಯಿ ಹುರಿದಿಡ ಅಂತಂತಿದ್ದೆ, ನೀಲಾಗ ಹುರಿದಾಳ ಏನು ಮಾಡ್ಯಾಳ, ಖಾರ ಒಂದು ಅರಿಬೇಕು, ಬೆಣ್ಣೆ ಇದು ಮಾಡ್ಬೇಕು, ಕಾಸ್ಬೇಕು. ದಿನ ಹೊರೆ ಇಲ್ವಾ ಅನ್ನಂಗಿಲ್ಲ ನೋಡು, ಏನಾರ ಒಂದು ಹೊಸ ಮಾಡುವಂತ ಇರ್ತಾವೆ, ಏನಾರ ಒಂದು ಸ್ವಚ್ಛ ಮಾಡೋದು ಇರ್ತೈತಿ. ಒಟ್ಟು ಹೊರೆ ತಪ್ಪೋದಿಲ್ಲ ಹೆಣ್ಮಕ್ಳಿಗೆ. ಇನ್ನೂ ಅದು ಆಚೆ ಕಡೆ ಎಲಿ ಇಲ್ಲಿ ಒಣಗಿ ಜಗ್ಗ ಬಿದ್ದಾವು, ಅದೊಟ್ಟು ಗುಡಿಸಿ ಇದನ್ನು ಮಾಡ್ಬೇಕು, ಅದನ್ನ ಸ್ವಚ್ಛ ಮಾಡ್ಬೇಕು. ಅದನ್ನ ಯಾವಾಗ ಹಾಕತ್ತ ಏನ, ಬರೀ ಒಳಗಿಂದ ಕೆಲಸ ಆಗಾಕತ್ ಬಿಟ್ಟೈತಿ ಈಗ. ಸುಗ್ಗಿ ಟೈಮ ಈಗ ಹೊಲಕ್ಕೆ ಬಂದಾರಿಗೆ ಅದು ಬುತ್ತಿ ಕಟ್ಟೋದು ಅದು ಭಾಳ ಆಗಾಕತ್ ಬಿಟ್ಟೈತಿ. ಮತ್ತು ಸುಗ್ಗಿ ಮುಗಿತನ ಮತ್ತೆ ಇನ್ನೇನು ಹೊರೆ ತಪ್ಪೋದಿಲ್ಲ. ಮತ್ತು ಸುಗ್ಗಿ ಮುಗಿತಂದ್ರೆ ಒಂದು ಇಟ್ಟು ಆರಾಮ ಇರ್ತೇವೆ. ಮತ್ತೆ ನನಗೆ ಈ ಮೆಣಸಿನ್ಕಾಯಿದು ಅಕ್ಕ ಹುರಿದಿಡುವ ಅರಿ ತಿನ್ ಬಂದಂದಾಳ. ಬಡ ಬಡ ಹುರಿದು ಕೊಡ್ತೇನಿ. ಹುರಿದು ಮತ್ತು ರೊಟ್ಟ್ಯಾಗ ಹಚ್ಕೊಂಡ್ ತಿನ್ನಕ್ಕೆ ಬರ್ತೈತಿ. ಹೆಂಗೂ ಬೆಣ್ಣೆ ಐತಿ, ಬೆಣ್ಣೆ ಖಾರ ರೊಟ್ಟಿ ಮಸ್ತ್ ಆಕತಿ, ತಿನ್ನಕ್ಕೆ ಬರ್ತೈತಿ. ಶನಿವಾರ ಒಂದು ಒಪ್ಪತ್ತು, ರಾತ್ರಿನ ಈ ಮಧ್ಯಾಹ್ನ ಒಪ್ಪತ್ತು ಬಿಟ್ರತ್, ರಾತ್ರಿ ಏನಾರ ನಾಷ್ಟ ಗೀಷ್ಟ ಮಾಡಿದ್ರತ್ ಎಲ್ಲರಿಗೂ. ಮತ್ತು ಹೊಲಕ್ಕೂ ಹೆಂಗೂ ಬುತ್ತಿ ಕಟ್ತೀವಿ, ಮಧ್ಯಾಹ್ನ ಉಂಡು ಬಿಟ್ರತ್. ಒಪ್ಪತ್ತು ಬಿಟ್ಟು ರಾತ್ರಿ ಒಂದಿಟ್ಟು ಏನಾರ ನಾಷ್ಟ ಗೀಷ್ಟ ಮಾಡ್ಕೊಳಕ್ ಬರ್ತೈತೆ ಅವಲಕ್ಕಿ ಚುಮ್ಮರ್ಯಾರ. ಇನ್ನೊಂದು ಚೂರು ಹೊತ್ತಿ ಹುರಿಲ್ ತಡಿ, ಇನ್ನೂ ಅಷ್ಟು ಇದು ಹುರಿದಿಲ್ಲ, ಇನ್ನೊಂದು ಚೂರು ಹುರಿಲಿ. ಕಣ್ಣು ಹೊತ್ತಂಗೆ ಹುರಿದ್ರೆ ರುಚಿ ಆಕತಿ ಖಾರ. ಈ ಹನಗಾಯಿ ಖಾರ ಮಾಡಾಕತ್ತಿದ್ ನೋಡ್ರಿ ನಾನು. ಇದಕ್ಕೇನಿಲ್ರಿ, ಹುರಿದ ಮೇಲೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಹುಣಸೆ ಹಣ್ಣು, ಬೆಲ್ಲ, ಕೊತ್ತಂಬರಿ, ಕರಿಬೇವು ಹಾಕಿ ಅರಿಬೇಕ್ರಿ. ಸಣ್ಣಗೆ ಅರಿಬೇಕ್ರಿ, ಭಾಳ ಚಲೋ ಆಕತ್ರಿ. ಒಬ್ಬೊಬ್ಬರು ಹಿಂಗೆ ಹುರಿ ಮುಂದೆ ಹಾಕ್ತಾರೆ. ನಾವು ಹುರಿ ಮುಂದೆನ ಹಾಕ್ತೇನೆ ರೀ. ಹುರಿ ಮುಂದೆ ಇಳು ಮುಂದೆ ಜೀರಿಗೆ ಹಾಕ್ತೇನೆ ರೀ. ಮೊದ್ಲು ಮೆಣ್ಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಅದಕ್ಕೆ ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಎಲ್ಲ ಹಾಕಿ ಹುರಿದ ಮೇಲೆ ನಾವು ರುಬ್ತೇವೆ ರೀ. ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಹಸೇವ ಮ್ಯಾಲನು ಜೀರಿಗೆ ಬೆಳ್ಳುಳ್ಳಿ ಹಾಕಿನೂ ರುಬ್ತಾರೆ ರೀ. ನಿಮ್ಗೆ ಯಾವ ರೀತಿ ಬೇಕೋ ಹಂಗೆ ಮಾಡ್ಕೊರಿ. ಹುರಿದ್ವು ಅರ್ದು ಬಿಡ್ತೇನೆ ಖಾರನ. ಮುಂಜಾನೆ ಹಿಂಡಿದ್ವು ಆಕಳದ ಹಾಲು. ಮೊದ್ಲೇ ಈ ಅಕ್ಕ ಎಮ್ಮಿ ಹಿಂಡಾಕ ಹೋಗ್ಯಾಳ. ಇದ ಇವನ್ ಕಾಯ್ಲಿ, ಇವು ಕಾದು ಅಂದ್ರೆ ಆ ಹಾಲು ಎಮ್ಮಿ ಹಾಲನ್ನು ಕಾಸು ತೆಗಿಬೇಕು. ಎಂಥ ಬಿಸಿಲೈತಿ, ಬಿಸಿಲಿನ ಜನಕ್ಕೆ ಜಳಕ್ಕೆ ಒಡೆದ ಬಿಡ್ತಾವ ಹಾಲು ದೊಡ್ಡ ಕಾಸ್ಲಿಕ್ಕಂದ್ರೆ. ಶನಿವಾರ ಹುಡುಗರು ಸಾಲಾಗಿಂದ ಮತ್ತೆ 12:30 ಅಂದ್ರೆ ಬಂದು ಬಿಡ್ತಾರ. ಹುರಿದೇವನಿಲ್ಲ ಮೆಣ್ಸಿನ್ಕಾಯಿನ? ಹ್ಞೂ ಅಕ್ಕ, ಹುರಿದ್ ನೋಡಕ್ಕ. ಇನ್ನು ಅರಿತೀನಕ್ಕ, ಒಂಚೂರು ಆರ್ಲಿ ಅಂತಂದು ಕುಂತಿದ್ ನೋಡಕ್ಕ. ಹೌದನವ? ಅವ ಆಕಳದ ಹಾಲು ಕಾಯ್ದಿದ್ವು ಅಂದ್ರೆ ಇವ್ನ ಎಮ್ಮೆ ಹಾಲು ಒಂದು ಕಾಸಕ್ಕಿಡುವ. ಹ್ಞೂ ಅಕ್ಕ, ಅದಕ್ಕೆ ಹಚ್ಚಿದ್ನಕ್ಕ. ಕಾದಾವಕ್ಕ, ತೊಂಬ ಇಲ್ಲಕ್ಕ, ಕಾಸು ಬಿಡ್ತೇನೆ ಅದೊಂದು ಇದನ್ನ ಹಾಲು. ಸರಿಸಿಲ್ವ ಮೆಣ್ಸಿನ್ಕಾಯಿನ? ಅರಿತೀನಿ. ಕರಿತೀನಿ, ಕುಂದ್ರಕ್ಕ. ಇನ್ನೊಂದು ಚೂರ ಸಣ್ಣ ಅಲ್ಲಿ ತಡಿನಿಲ್ಲ ಅಂದ್ರೆ ಬೀಜ ಉಳಿಬಾರ್ದ, ಅಂದ್ರೆ ರುಚಿ ಆಕತಿ. ಇನ್ನು ಮತ್ತೆ ಕೈ ರೂಢಿ ಇಲ್ಲಲ್ಲ ನಿನಗೆ ಕೈಲೇ ತೆಗೆದು, ಹಾಗಾಗಿ ನಾನು ಬ್ಯಾಡ ತಡಿ ಬಾ ಅಂತ ಅರಿತೀನಿ ಅಂತೇಳಿ ಅದಕ್ಕೆ ಅರ್ಯಾಕತ್ ನೋಡು ಖಾರನ. ಹೌದಕ್ಕ, ನಾನು ಕೈಲೇ ತೆಗಿದ ಕಮ್ಮಿ ಅಕ್ಕ, ಚಮಚ ಇರಲಿ ಅದರಲ್ಲೇ ತೆಗಿತೀನಿ. ಕೈಲೇ ತೆಗಿತೀವಕ್ಕ, ನಿಂಗೆ ರೂಢ ಜಗ್ಗೈತೆ ನೋಡು, ನಮ್ಗೆ ರೂಢಿನೇ ಇಲ್ಲಕ್ಕ. ಒಬ್ಬೊಬ್ರದ್ದು ರೂಢಿ ಅದು, ಒಬ್ಬೊಬ್ರದ್ದು ಒಬ್ಬೊಬ್ಬರು ಕೈಲೇ ತೆಗಿತಾರ, ಒಬ್ಬೊಬ್ಬರು ಚಮಚೆಲೆ. ಹಂಗೆ ರೂಢಿ ಇದ್ದಂಗೆ ಅದು, ಹೌದಿಲ್ಲ? ತೆಗಿತೀನಿ ತಡಿವ, ಸಣ್ಣ ಆಗೈತಿ. ಒಂಚೂರು ಐತೆ ತಡಿ, ತೆಗೆದು ಇದಕ್ಕೊಂದು ರೊಟ್ಟಿ ಏನಾರ ಇದನ್ನ ಮಾಡುವ. ಇದನ್ನ ಒಪ್ಪತ್ತಲ್ಲ ಇವತ್ತು ಯಾರು ತಿನ್ನೋಂಗಿಲ್ಲ, ತೊಳೆದು ಬಿಡ ಹಂಗಾರೆ ಹಿಂಡಿ ಕಲ್ಲಿದ್ನ ಅನಿಲ. ಅಯ್ಯಯ್ಯ, ಇಲ್ಲೇ ನೀರು ಹಾಕಿ ಸ್ವಚ್ಛ ಮಾಡಿದಲ್ಲಕ್ಕ? ನೀರು ಹಾಕಿ ಇಲ್ಲೇ ಕೈಲೇ ತೊಳೆದಿರ್ತೇವೆ. ಒಂಚೂರು ನೀರಿಗೆ ಹೋಗಿ ಹಿಡಿದು ಅಲ್ಲೇ ಹಿತ್ಲು ಬಕಲ್ದ ತೊಳ್ಕೊಂಬಂದ್ಬಿಡು. ತೊಗೊಂಬಂದ್ಬಿಡುವ ಅದನ್ನ ತೊಳೆದು ನೀಲ ಇಲ್ಲೇ ಒಳಗೆ. ಹ್ಞೂ ಅಕ್ಕ, ಅರ್ಧ ಸ್ವಚ್ಛ ಮಾಡಿದೆ ಅಕ್ಕ, ನೀರು ಹಾಕೆಲ್ಲ ಜಳ ಜಳ ಮಾಡಿಬಿಟ್ಟು. ನೀಲ, ಮುಂಜಾನೆ ಮಜ್ಜಿಗೆ ಕಡ್ದೇವಿ, ಬೆನ್ನಿ ದಬ್ರ್ಯಾಗ ಆಮೇಲೆ ಕಸದೈತೆ ಅಂತಂದು ಇಟ್ಟೇವಿ, ಮರ್ತ ಬಿಟ್ಟೇವನು. ನೀನು ಕಾಸಿಲ್ಲ, ನಾನು ಕಾಸಿಲ್ಲ. ಏ ಅಕ್ಕ, ದ್ಯಾಸ ಇಲ್ವಾ ನನಗೂ? ನಾನು ಹಂಗ ಒಳಗಿನ ಮಾಡ್ಕೊಂತ ನಿಂತ್ನೆ, ನೀ ಕಾಶಿ ಅಂತ ನಾ ಬಿಟ್ಟಿ, ನಾ ಕಾಶಿ ಅಂತ ನೀ ಬಿಟ್ಟಿ. ನೋಡಿ ಬೇಷ್ ಮಾಡಿದ್ ಬಿಡಕ್ಕ. ಒಂದಿಟ್ಟು ತೆಗ್ದಿನಕ್ಕ, ಈಗ ರೊಟ್ಟ್ಯಾಗ ಖಾರ ಅದು ಬೆಣ್ಣೆ ಇಟ್ಕೊಂಡ್ ತಿಂತಾರ. ಹ್ಞೂ, ತೆಗ್ದೆ ನಾಳ. ಮತ್ತು ಬೆನ್ನಿಗೆ ಹೆಂಗೂ ಬೆಣ್ಣೆ ಐತಿ, ಖಾರನೂ ಅರ್ದಿತ್ತಲ್ಲ, ಹಂಗ ತೆಗ್ದೆ ನ್ಯಾಳ. ಎಲ್ಲಿ ಬೆಣ್ಣೆ ಮಾಡಿದಾಗ ಒಮ್ಮೆ ತೆಗ್ದೇ ಬಿಟ್ಟಿರ್ತೀವ, ರೊಟ್ಟೆ ತಿಂತಾರಂತೇಳಿ ತೆಗ್ದೆ ನ್ಯಾಳ. ಇಲ್ಲೇ ಕುಂತು ಕಾಶೆ ಬಿಡಂತಡಿ ಬಯವ ಇದನ್ನ.
ಆತ ಅಕ್ಕ, ಕಾಸುನಂತಕ್ಕ.
ನೋಡಾಗಲ್ಗೆ ಮತ್ತೆ ಕರಗ್ತು. ಇನ್ನೊಂದು ಈಟ್ ಕುದಿಸಿ ತೆಗೆದು ಬಿಟ್ರೆ ತುಪ್ಪನ ತಯಾರಾಕತಿ. ಇದನ್ನ ಆರಿದ್ಮೇಲೆ ಸ್ಟೀಲಿನ ಡಬ್ಬಿ ಐತಲ್ಲ ನೀಲ, ಅದು ಮಣ್ಣಿದು ತುಂಬೈತದ. ಇನ್ನೊಂದು ಐತಿ ನೋಡು, ಖಾಲಿದು ತಿಕ್ಕಿಟ್ಟೇನಿ. ಅದಕ್ಕೆ ಇದನ್ನ ಮಾಡ್ಬಿಡೇವ, ಸೋಸ್ ಬಿಡು. ಆರಿದ್ಮ್ಯಾಗ ಪೂರ ಆರಿದ್ಮ್ಯಾಗ ಸೋಸು, ಸ್ಟೀಲಿನ ಸಾನ್ಗ್ಯಾಗ ಸೋಸು.
ಹ್ಞೂ ಅಕ್ಕ, ಆರಿದ್ನ ಸೋಸ್ತೇನೆ ಅಕ್ಕ. ಅದು ಇದ್ರದ್ದು ಐತಲ್ಲಕ್ಕ, ಚಿತ್ತಾರದ ಡಬ್ಬಿ ಸ್ಟೀಲಿಂದ, ಅದ್ರಾಗನಕ್ಕ?
ಹ್ಞೂ, ಅದ್ರಾಗ ಇದನ್ನ ಮಾಡ. ಮತ್ತು ಅದು ಹಳೇದು ತುಂಬೈತಿ ಅದಕ್ಕೆ.
ಹ್ಞೂ ಅಕ್ಕ, ಏನಾರ ಉಂಡಿ ಗಿಂಡಿ ಮಾಡ್ಬೇಕಕ್ಕ, ತುಪ್ಪ ಭಾಳ ಹೆಂಗೂ ಭಾಳ ಐತಿ.
ಹ್ಞೂ, ಮಾಡೋಣಂತಡಿ. ಮತ್ತು ಅತ್ತಿಯರು ಇಲ್ಲ, ಅವ್ರು ಬಂದ್ಮೇಲೆ ಮಾಡೋಣಂತ. ಇಲ್ಲ ತಂದ್ರೆ ಮತ್ತು ಇವ್ರಿಗೆ ಚಿಗವರಿಗೆ ಮೊನ್ನೆ ಕೊಟ್ಟು ಕಶ ಬಿಡು, ಒಯ್ಯಾಕಿಲ್ಲ ಅವ್ರು. ಉಂಡಿ ಗಿಂಡಿ ಏನಾರ ಮಾಡ್ಬಿಡೋಣ ತಡಿ. ತುಪ್ಪ ಐತಿ, ಮತ್ತು ಹೆಂಗೂ ತಿಂತಾರ ಹುಡುಗರು, ತಿಂತಾರ, ಗಂಡು ಮಕ್ಳು ತಿಂತಾರ.
ಇಳುಲೇನಕ್ಕ ತುಪ್ಪದ್ದು?
ಅಯ್ಯ ಬ್ಯಾಡ ತಡಿವ, ಇನ್ನೊಂದು ಚೂರು ಕಂಪಾಲಿ. ತೀರ ಏರ್ಗಸಿದ್ರೆ ಚಲೋ ಆಗುದಿಲ್ಲ ಅದು. ಇನ್ನೊಂದು ಚೂರ ಕಾಯ್ಲಿ. ಹೆಂಗೂ ಇದು ಇದ್ರದ ಎಮ್ಮಿದು ಅಲ್ಲ ಬೆಣ್ಣೆ, ಹಾಗಾಗಿ ಬೆಳ್ಳಗ ಇರ್ತೈತಿ ಇದು. ಆಕಳದಾದ್ರೆ ಸ್ವಲ್ಪ ಹಳದಿ ಮ್ಯಾ ಬರ್ತೈತೆ ತುಪ್ಪ.
ಚೂರು ಇರ್ಲಿ ಅಕ್ಕ ಹಂಗಾರೆ. ಹ್ಞೂ, ನೋಡೇ ಹೋಗುನ್ ತಡಿವಾ, ಕೇಳಿವಿ. ಮತ್ತೆ ಏರ್ಗಾಯ್ತಂದ್ರೆ ಎಲ್ಲ ತುಪ್ಪ ಲುಕ್ಸಾನಿ.
ಪುನಃ ಒಲಿ ಮ್ಯಾಗ ಏನು ಇದ್ದಿದ್ದು ಬೇರೆ ಕೆಲಸ ಬಿಟ್ಟು ಮಾಡ್ಬೋದು. ಒಲಿ ಮ್ಯಾಗ ಏನಾರು ಇಟ್ಟಿರ್ತೀವಲ್ಲ, ಹೊರಗಿನ ಮಾಡ್ಕೋತ ಕುಂತೀವಿ ಅಂದ್ರೆ ದಾಸ ಹಾರ್ಬಿಟ್ಟಿರ್ತೈತಿ.
ಕಮಲಾ.
ಮಾಮಾರ್ ಬಂದ್ರೆ ಏನಕ್ಕ? ಮಾಮಾರ್ ತಾನೇ ಅದಂಗ ಆಕತಿ.
ಏನಾರ ಹೊಲ ಸಾಮಾನು ಬಿಟ್ಟು ಹೋಗಿರ್ಬೇಕ, ಹಂಗಾಗಿ ತೊಗೊಂಡು ಹೋಗಕ್ಕೆ ಬಂದಾರ. ಏನು ಮಾಡ್ಯಾರ? ಬಂದೆ ಬಂದೆ ರೀ. ವಾ, ಈಗ ಇಂಥ ಕಾಲು ನುಸಾಕತ್ತಾವು. ಮತ್ತ್ಯಾರ ವಯಸ್ಸಿಗೆ ಏನು ಕುಂತು ಸವರ್ಕೊಂತ ಹೋಗೋದಕತ್ತೇನಿಲ್ಲ.
ಹ್ಞೂ ಅಕ್ಕ, ಅವ್ರಷ್ಟು ಗಟ್ಟಿ ಎಲ್ಲ ಆಗ್ಬೇಕು ನಾವು.
ಬನ್ನಿ ಬನ್ನಿ ರೀ.
ಒಂದು ರೊಟ್ಟಿ ಹಚ್ಕೊಡ್ರಿ. ಮಾಡಿರ್ನೇನು ಮಧ್ಯಾಹ್ನ ಮ್ಯಾಗ ರೊಟ್ಟಿ ಮಾಡೋದು?
ಮಾಡಿಟ್ಟೇವ್ರಿ ರೊಟ್ಟಿನ, ಖಾರ ಅದರದಿತ್ತು. ಯಾಕ, ಹಸು ಹೋಗೈತನ?
ಮುಂಜಾನೆ ನಾಷ್ಟಾನು ತಿನ್ಲಿಲ್ಲ ನಾನು, ಹಂಗೆ ಬಿಟ್ಟು ಹೋಗ್ಬಿಟ್ನೆ. ಅವಸರಕ್ಕೆ ಹೊಟ್ಟೆ ಜಗ್ಗಸತಿ ಮಾರೇ, ಒಂದು ರೊಟ್ಟಿ ಹಚ್ಚಿ ಕೊಟ್ಬಿಡುವ ನನಗೆ.
ಕುಂದ್ರ ಬರ್ರಿ, ಹಚ್ಕೊಡ್ತೇನೆ. ರೊಟ್ಟದವು, ಬೆಣ್ಣೆ ಐತಿ, ಖಾರ ಅದು ಹಚ್ಕೊಡ್ತೇನೆ, ತಿಂದು ಹೋಗ್ಬರ್ರಿ ಹಂಗಾರ. ಇನ್ನು ಸಾರು ಅದು ಮಾಡ್ಬೇಕು, ಮತ್ತು ನಿಂದಿರ್ತೀರೇನ? ಅನ್ನದ ಆಗೈತಿ, ಮತ್ತು ಅನ್ನ ಸಾರು ಅದು ಉಂಡು ಹೋಗ್ಬಿಡ್ತಿದ್ರಲ್ಲ.
ಬೇಡ ಬೇಡ, ಲೇಟ್ ಆಕತಿ. ರೊಟ್ಟಿ ಎಷ್ಟಾಗ ಹಚ್ಚಿ ಕೊಟ್ಬಿಡು ನನಗೆ. ಅನ್ನ ಪನ್ನ ಏನು ಒಲ್ಯಾನ, ರೊಟ್ಟಿ ಕೊಟ್ಬಿಡು ಹಚ್ಚಿ.
ಹ್ಞೂ ರೀ, ಹಚ್ಕೊಡ್ತೇನೆ. ನೀಲ ತುಪ್ಪದ ಇಳಿ ಬಿಡುವ ಅದನ್ನ.
ಊಟಕ್ಕೆ ಹಚ್ಕೊಡಕ ನಿಮ್ಮ ಮಾಮಾರಿಗೆ, ನಾನು ನೀರು ಅದು ಕುಡಿಸ್ಬಿಡ್ತೇನಕ್ಕ ದನಕ್ಕೆ.
ಹ್ಞೂ ಆತ. ಇನ್ನೊಂದು ರೊಟ್ಟಿ ಕೊಡ್ಲೇನ್ರಿ? ಎರಡು ಹಚ್ಚೇನಿ ರೊಟ್ಟಿನ.
ಏ ಸಾಕು ಸಾಕು, ಮತ್ತು ಹೊಲ್ದಾಗಿಂದ ಬಂದ ಮೇಲೆ ತಿಂತೇನಿ. ಮುಂಜಾನೆ ಉಪ್ಪಿಟ್ಟು ಹೊಲ್ ಬಿಡುವ ಕಮಲ ನಂಗೆ. ಹಂಗಾಗಿ ಯಾಕೆ ಎದೆ ಉರ್ದಂಗೆ ಆಗತ್ತೆ, ಹಂಗೆ ಬಿಟ್ಟು ಹೋಗ್ಬಿಟ್ನೆ ನಾಷ್ಟ ಮಾಡೋದು ಬಿಟ್ಟು. ಹಂಗಾಗಿ ಹೊಟ್ಟೆ ಹಸ್ದಂಗೆ ಆತು. ಮತ್ತು ಹೊಲದ ಇದನ್ನು ಒಯ್ಯಕ್ಕೆ ಬಂದಿದ್ದೆ, ಸಾಮಾನು ಒಯ್ಯಕ್ಕೆ ಬಂದಿದ್ದೆ, ನೀರೂ ಅಷ್ಟೇ ಒಯ್ದಿದ್ದೆ. ಮತ್ತು ಹೆಂಗೂ ಬಂದೆ ಅಂತೇಳಿ ಒಯ್ದ್ರಾತಂತೇಳಿ ಬಂದೆ. ಅದಕ್ಕೆ ಒಂದು ರೊಟ್ಟಿ ಹಚ್ಚಿ ಕೊಡು ಅಂದೆ.
ಏನಾತ್ ಬಿಡ್ರಿ, ಮುಂಜಾನೆ ಹೊಟ್ಟೆ ತುಂಬ ತಿಂದು ಹೋಗಲಿಲ್ಲ. ನಾನು ಹಿಂದೆ ಏನೋ ಕೆಲಸ ಮಾಡಕತ್ತಿದ್ದೆ, ನಿಮಗೂ ಅಷ್ಟಾದ್ದು ಇದು ಮಾಡಲಿಲ್ಲ. ನೀವು ಉಪ್ಪಿಟ್ಟು ಒಲ್ಲೆ ಅಂದಿದ್ರೆ ಒಂದಿಟ್ಟು ಮುದಿಗಿದ್ದಿ ತಿರುಗಿ ಕೊಡ್ತಿದ್ದೆ, ತಿಂದು ಹೋಗಿದ್ರಿ. ನೀವೇನು ಒಪ್ಪತ್ತಿದ್ದಿದ್ದಿಲ್ಲ ಏನಿಲ್ಲ, ನಾವು ಅಷ್ಟು ಹೆಣ್ಮಕ್ಳಷ್ಟು ಒಪ್ಪತ್ತಿದೇವಿ.
ಏ ಹೊಲದಾಗ ಆಳ್ ಬಂದು ನಿಂತಿದ್ರು, ನೀನು ತಿನ್ಕೊಂತ ನಿಂತು ಹೊತ್ತಾಕತ್ ಬಿಡ ಅಂತಂದು ಹಂಗೆ ಅವಸರಲ್ಲೇ ಹೋಗ್ಬಿಟ್ಟು ನೋಡು.
ಮಾಡಬಾರ್ದ್ರಿ, ಹೊಟ್ಟೆ ತುಂಬ ತಿನ್ಬೇಕು. ಹೊಲ್ದಾಗ ಮುಂಜಾನೆ ಸಂಚಾನ ದುಡಿತೀರಿ, ಈ ಪರಿ ಹಿಂಗೆ ಮಾಡಿದ್ರೆ ಹಂಗೆ ನೀವು? ರೀ ಇನ್ನೊಂದು ರೊಟ್ಟಿ ಇರ ತೋರಿ ಅಂತ ಅನ್ನನ ಒಲ್ಲೆ ಅಂತೀರಿ.
ಏ ಬೇಡ ಬೇಡ, ಸಾಕು.
ಅಲ್ಲ, ಅನ್ನ ಇದು ತುಪ್ಪ ಕಸೈತ್ ನೋಡಿ ಈಗ. ಒಂದಿಟ್ಟು ಅನ್ನ ಖಾರ ಅರ್ದತಿ, ಕಲಿಸ್ಕೊಡ್ಲಿ ಅಂತ ತಿಂತೀರೇನ?
ಏ ಬೇಡ ಬೇಡ, ಮಸ್ತಾಗೈತಿ ಖಾರ ಬೆಣ್ಣೆ ರೊಟ್ಟಿ ತಿಂತೇನೆ ಬೇಡ. ಬೆಣ್ಣೆ ಖಾರ ಇದ್ಬಿಟ್ರೆ ನಮ್ಗೆ ಎರಡು ಹೊಟ್ಟೆ ಏನು ಬೇಡ ಪಲ್ಯ ಗಿಲ್ಲೆ.
ಹೌದು, ಅತ್ತಿಯರ್ ಅಂತಿರ್ತಾರ, ಅನ್ನಾರ ಜಾಗ ಜೀವ ಅವರು ಬೆಣ್ಣೆ ರೊಟ್ಟಿಗೆ ಬರ್ತಾರನ್ರಿ ಅವ್ರ ಮನೆಗೆಲ್ಲ ಕಟ್ಕೊಡ್ಬೇಕ.
ಆಕತಿ 2, 2:30 3ರ ತನಕ ಆಕತಿ ಕೆಲಸ. ಇತ್ತಾಗ ಬಂದ್ಬಿಡ್ತೇವೆ ತಗೋ ಊಟಕ್ಕೆ. ನಾ ಎಂದು ಊಟ ಮುಗೀತೀಗ ಬಂದ್ರೆ ಶರಣುನ ಬರ್ತಾನೆ.
ಹ್ಞೂ ರೀ, ಬರ್ರಿ. ಏನು ಎರಡು ರೊಟ್ಟಿ ಹೊಟ್ಟೆ ತುಂಬತೈತಿ. ಬಾ, ಮಧ್ಯಾಹ್ನ ಹೆಂಗೂ ಇತ್ತಾಗ ಬಂದ ಬಿಡ್ತೀರಿ, ಕೆಲಸ ಮುಗಿತೈತಿ. ಬಂದ್ಮ್ಯಾಗ ಒಂದು ಅನ್ನ ಸಾರು ಅದು ಉಣ್ರಿ, ಹೊಟ್ಟೆ ತುಂಬತೈತಿ. ಮೊನ್ನೆ ಬೆದಾರ ಡಾಕ್ಟ್ರ್, ಹೊಟ್ಟೆ ತುಂಬ ಊಟ ಇಲ್ಲ ಏನಿಲ್ರಿ, ನಿಕ್ಸ್ನಿಕ್ ಬೀಳ್ತೀರಿ ನೋಡಿ ನೀವು, ರಕ್ತನ ಕಮ್ಮಿ ಆಗೈತೆ ಅಂತಂದು. ಮತ್ತು ಅದನ್ನ ಮಾಡ್ತೀರಿ ನೀವು.
ಏ ತಿಂತೇವಲ್ಲ, ಇನ್ನೂ ಹೆಂಗೆ ತಿನ್ಬೇಕು?
ತಿಂತೀರಿ ನೋಡು, ಬಿಟ್ಟು ಬಿಟ್ಟು ಹಾಕೊಟ್ಟಿದ್ದು ಬಿಟ್ಟು ಉಪವಾಸ ಹೊಲ್ದಾಗ ಮುಂಜಾನೆ ಸಂಜೆನ ದುಡಿದ್ರೆ ಎದಕ್ಕೆ ಬರ್ತದ ಶರೀರ?
ಲಕ್ಷ್ಮಿ ಬಂದಿಲ್ಲ ಇನ್ನು?
ಬರ್ತಾಳ್ರಿ ಈಗ 12:30 ಆತನ ಅಲ್ಲಿ ಬರ್ತಾ. ಈಗ ಏನಾರ ಅವು ಹೆಚ್ಚಿಂದ ಏನೋ ಕ್ಲಾಸ್ ಹಾಕ್ತಾರಂತಾರಲ್ಲ, ಸಾಲಿ ಬಿಟ್ಟ ಮೇಲೆ ಮತ್ತೆ ಏನು ಹಂಗೆ ಹಾಕ್ಯಾರ ಏನೋ, ಮತ್ತೆ ಬರ್ತಾಳ ಗೊತ್ತಿಲ್ಲ. ಒಟ್ಟು 12:30 ಬರ್ತಾ. ಕಾಸು ಕೊಡ್ಲೇನ್ರಿ ಒಂದಿಟ್ಟೆ?
ಏ ಬಿಸಿಲೈತೆ ಎಲ್ಲಿ ಚಾ ಬ್ಯಾಡ ತಗೋ, ನಾ ಬರ್ತೇನೆ ನೋಡಂಗಾರ ಹೊಲಕ್ಕೆ ಹೋಗ್ತೀನಿ.
ಹ್ಞೂ ರೀ, ಹೋಗ್ಬರ್ರಿ ಹೋಗ್ಬರ್ರಿ. ನೀರು ಕೊಡಪಾಂದಾಗ ತುಂಬಿಟ್ಟತ್ ನೋಡು, ಮುಂಜಾನೆ ನಳ ಬಂದಿದ್ದು ಒಯ್ರಿ.
ಹ್ಞೂ ತೊಗೊಂಡೆ ನಾಳೆ ನೀಲಿ ಕೊಡ ತೊಗೊಂಡೇನಿ.
ಹೋದ್ರ ಅಕ್ಕ ಮಾಮಾರ ಹೊಲಕ್ಕೆ?
ಹೋದ್ರ ನೋಡುವ, ಎರಡು ರೊಟ್ಟಿ ತಿಂದ್ರೆ ಅನ್ನ ಐತಿ, ಒಂದಿಟ್ಟು ತುಪ್ಪ ಖಾರ ಕಲಿಸ್ಕೊಡ್ತೀನಿ ತಿನ್ರಿ ಅಂದ್ರೆ ನಾ ಯಾಕಂದ್ರೆ ನೋಡುವಲ್ಲ, ಒಲ್ಲೆ ಒಲ್ಲೆ ಅಂತಂದು ಹೋದ್ರ ನೋಡು. ಚಂದಾಗಿ ತಿನ್ನೋದಿಲ್ಲ ಬಿಡೋದಿಲ್ಲ, ಹಂಗಾಗಿ ತ್ರಾಸದಂಗೆ ಆಕತ್ತದ. ಹೊಲ್ದಾಗ ಏಕ ಬಿಸಿಲಾಗ ಕೆಲಸ ಮಾಡ್ತಾರಲ್ಲ.
ಹೌದಕ್ಕ, ಯಾಕ ಚಂದಾಗ ಉಣ್ಣೋದೇ ಇಲ್ಲಕ್ಕ. ಮಾಮಾರ್ ಕೆಲಸ ಇತ್ತಂದ್ರೆ ಊಟದ ಕಡೆ ಒಟ್ಟ ಅವ್ರಿಗೆ ನೆನಪಾಗುದಿಲ್ಲ.
ಹಂಗ ಕೆಲಸ ಇರೋದವ, ಒಟ್ಟಿಗೆ ಚಂದಾಗ ಹೊಟ್ಟೆ ತುಂಬ ತಿಂದು ಮುಂದೆ ಕೆಲಸ ಏನೈತೆ ಮಾಡೋದು. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಒಂದು ದಿನನಿತ್ಯ ಜೀವನದಾಗ ಹಳ್ಳಿ ಒಳಗೆ ಇದೇ ರೀತಿ ಇರ್ತೈತ್ರಿ. ಹಿಂಗೆ ಒಟ್ಟು ಬೆಣ್ಣೆ ಖಾರ ರೊಟ್ಟಿದ ಬಾಳ್ರಿ ಅಲ್ಲಿ ಹಳ್ಳಿ ಒಳಗೆ ರೀ. ಹಾಗಾಗಿ ಇವತ್ತಿನ ಕತೆ ಈ ಸಂಕ್ಷಿಪ್ತ ಮಾಡಕ್ಕೆ ನಾ ಪ್ರಯತ್ನ ಮಾಡೇನಿ ರೀ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಲೈಕ್ಸ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಆದಷ್ಟು ಸಬ್ಸ್ಕ್ರೈಬ್ ಆಗದೆ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ Rekha UK story support ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಾಳಿನ ಸಂಚಿಕೆ ಒಳಗೆ ಎಲ್ಲರ ಕಮೆಂಟ್ಸಿಗೂ ನಾನು ರಿಪ್ಲೈ ಮಾಡ್ತೀನಿ ರೀ ರವಿವಾರ ದಿನ. ದಯವಿಟ್ಟು ನೀವು ಅಲ್ಲಿ ನೋಡಿರಿ.